ಸಂಜೆ ಈ ಮಳೆಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರನೇ ಇವತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ಈ ಒಂದು ಸಂಜೆ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಬಹಳ ಟೇಸ್ಟಿಯಾಗಿರುವಂಥ ಸಂಜೆ ಸ್ನ್ಯಾಕ್ಸನ್ನು ಮಾಡೋಣ. ಸ್ನೇಹಿತರೆ, ನನ್ನ ಮನೆ ಹತ್ರದಲ್ಲಿ ನನಗೆ ಅರಿಶಿನ ಕುಂಕುಮ ಕರೆದಿದ್ರು. ಹಂಗಾಗಿ ಅಲ್ಲಿಂದ ಬಂದ ತಕ್ಷಣ ನನ್ನ ಮನೆಗೆ ಗೆಸ್ಟ್ ಕೂಡ ಬಂದಿದ್ದರು. ಹಂಗಾಗಿ ಅವ್ರಿಗೆ ಟೀ ಜೊತೆ ಒಂದು ಸಂಜೆ ಸ್ನ್ಯಾಕ್ಸನ್ನು ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಇಲ್ಲಿ ಮೊದಲಿಗೆ ಒಲೆ ಹಚ್ಚಿ ಒಂದು ಬಾಂಡಿನ ಇಟ್ಕೊತೀನಿ ಬಿಸಿ ಆಗಲಿಕ್ಕೆ. ಆ ಬಾಣಲಿಗೆ ನಾನು 2 ಚಮಚ ಆಗುವಷ್ಟು ಎಣ್ಣೆನ ಹಾಕ್ತೀನಿ. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಇಲ್ಲಿ ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿನ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಆಪ್ಷನಲ್ಲಿ ಇಲ್ಲಿ ಇದು ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸು. ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೇ ನಾನು ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಒಗ್ಗರಣೆಗೆ ಹಾಕಿದ್ರೆ ಅಂತ. ಅರ್ಧ ಕಪ್ ಆಗುವಷ್ಟು ಬಟಾಣಿನ ತೊಗೊಂಡಿದ್ದೀನಿ, ಫ್ರೋಝನ್ ಪೀಸ್ ಇದು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಬಟಾಣಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಅದಾದಮೇಲೆ 2 ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊತೀನಿ. ನಾವು ಬೇಯಿಸಿಟ್ಕೊಂಡಿರೋವಂಥ ಆಲೂಗಡ್ಡೆ ಈ ಬಟಾಣಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಈ ಪೊಟೆಟೊ ಮ್ಯಾಶರ್ ಇದೆಯಲ್ವ, ಇದರಲ್ಲಿ ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ ನೋಡಿ ಈ ರೀತಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿದ್ದಿಸ್ಕೊತೀನಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಇದಕ್ಕಿವಾಗ ಸ್ಟವ್ನ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಸೈಡಲ್ಲಿ ಇಡ್ತೀನಿ. ಸ್ವಲ್ಪ ತಣ್ಣಗಾಗಲಿ ಇದು, ಕೈಯಲ್ಲಿ ನಾವು ಉಂಡೆ ಮಾಡ್ಕೊಳಕ್ಕಾಗಬೇಕು, ಆ ಮಟ್ಟಕ್ಕಾಗೋವರೆಗೂ ಸ್ವಲ್ಪ ನಾನು ಸೈಡಲ್ಲಿ ಇಡ್ತೀನಿ. ಅದಾದಮೇಲೆ ನಾನಿಲ್ಲಿ ಅಮೂಲ್ ಚೀಸ್ನ ತೊಗೊಂಡಿದ್ದೀನಿ. ಇಲ್ಲಿ 1 ಕ್ಯೂಬ್ಸನ್ನು ನಾನು 4 ಭಾಗವಾಗಿ ಕಟ್ ಮಾಡ್ಕೊತೀನಿ. ನೋಡಿ, 4 ಭಾಗ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಈ ಚೀಸ್ ಬೇಡ ಅಂದರೆ ಪನ್ನೀರ್ ಹಾಕ್ಕೋಬೋದು, ಪನ್ನೀರು ಇಲ್ಲ ನಿಮಗೆ ಬೇಡ ಅಂದರೆ ನೀವು ಹಂಗೆ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಮೀಡಿಯಮ್ ಉಂಡೆಗಳನ್ನು ಮಾಡ್ಕೊತೀನಿ ನಾನು, ಜಾಸ್ತಿ ದೊಡ್ಡದು ಬೇಡ.
ಈಗ ಮಧ್ಯದಲ್ಲಿ ಒಂದೊಂದು ಕ್ಯೂಬ್ಸನ್ನು ಇಟ್ಟು, ಚೀಸ್ ಕ್ಯೂಬ್ಸನ್ನು ಇಟ್ಟು ನಾನು ಚೆನ್ನಾಗಿ ಇದನ್ನು ಉಂಡೆ ಮಾಡ್ಕೊತೀನಿ. ನೋಡಿ, ಈ ರೀತಿ ಎಣ್ಣೆಲೇನು ಬಿಟ್ಟೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಕಡಲೆ ಹಿಟ್ಟು ಬೇಕು, ಮೈದಾ ಹಿಟ್ಟು ಬೇಕು ಅಂತ ಏನಿಲ್ಲ, ಭಾಳ ಚೆನ್ನಾಗಿ ಬರುತ್ತೆ. ಭಾಳಷ್ಟು ಬಾರಿ ಮಾಡಿದ್ದೀನಿ ನಾನು ಈ ಒಂದು ಸ್ನ್ಯಾಕ್ಸ್ನ, ತುಂಬ ಇಷ್ಟ ಆಗುತ್ತೆ ಇದು. ಈಗ ನಾನು ಎಲ್ಲ ಆಲೂಗಡ್ಡೆ ಉಂಡೆನೂ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈಗ ನಾನು ಬ್ರೆಡ್ ತೊಗೊಂಡಿದ್ದೀನಿ, ಒಂದು 5-6 ಪೀಸ್ ಆಗೋಷ್ಟು. ಸ್ವಲ್ಪ ಸೈಡ್ ಎಡ್ಜಸ್ ಏನಿದೆ ಇದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಒರಟಾಗಿರುತ್ತಲ್ವ, ಉಂಡೆ ಮಾಡೋದಕ್ಕೆ ಸರಿ ಬರಲ್ಲ, ಅದಕ್ಕೋಸ್ಕರ ಈ 4 ಸೈಡಲ್ಲಿ ಏನಿದೆ ಈ ಎಡ್ಜಸ್ಸನ್ನು ಕಟ್ ಮಾಡ್ಕೊತೀನಿ ನಾನು. ಕಟ್ ಮಾಡ್ಕೊಂಡ್ಮೇಲೆ ನೋಡಿ, ಈ ಬ್ರೆಡ್ ಪೀಸ್ನ ಏನಿದೆ ಸ್ವಲ್ಪ ನೀರಲ್ಲಿ ಎತ್ಕೊಂಡು ಅದನ್ನು ಚೆನ್ನಾಗಿ ಹಿಂಡ್ಕೊತೀನಿ. ಯಾವುದೇ ರೀತಿ ಕಡಲೆ ಹಿಟ್ಟು ಬೇಕಾಗಿಲ್ಲ ಈ ಒಂದು ಸ್ನ್ಯಾಕ್ಸ್ ಮಾಡಲಿಕ್ಕೆ. ಈಗ ಚೆನ್ನಾಗಿ ನೀರನ್ನ ಹಿಂಡ್ಕೊಂಡು ನಾನು ಮಾಡಿಟ್ಕೊಂಡಿರೋಂಥ ಈ ಉಂಡೆನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕವರ್ ಮಾಡ್ತೀನಿ ನೋಡಿ. ಈ ಥರ ಸ್ವಲ್ಪ ಕೂಡ ಕಷ್ಟ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಸಂಜೆ ಟೈಮಲ್ಲಂತೂ ತಿನ್ನೋದಕ್ಕೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಕಣ್ರಿ ಇದಂತೂ, ಭಾಳ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ರೀತಿ ಕಡಲೆ ಹಿಟ್ಟೇನೂ ಬೇಕಾಗಿಲ್ಲ. ಎಣ್ಣೆ ಮಾತ್ರ ತುಂಬ ಕಾಯಿಸೋದಕ್ಕೆ ಹೋಗಬೇಡಿ, ಮೀಡಿಯಮಲ್ಲಿ ಕಾದಿರಲಿ. ಯಾಕೆಂದರೆ ಇದು ಬ್ರೆಡ್ ಆಗಿರೋದ್ರಿಂದ ಬೇಗ ಕಲರ್ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕು, ಕ್ರಿಸ್ಪಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸೇಮ್ ಗುಲಾಬ್ ಜಾಮೂನ್ ಯಾವ ರೀತಿ ನಾವು ಫ್ರೈ ಮಾಡ್ಕೊತೀವಿ ಆ ರೀತಿ ಎಲ್ಲ ಕಡೆಯೂ ಒಳ್ಳೆ ಕಲರ್ ಬರಬೇಕು. ಆ ರೀತಿ ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಕಲರ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ಲಿಕ್ಕೆ ಸ್ವಲ್ಪ ಗುಲಾಬ್ ಜಾಮೂನ್ ಥರನೇ ಕಾಣಿಸ್ತಾ ಇದೆ. ಉರಿ ಮಾತ್ರ ಕಮ್ಮಿಲ್ಲೇ ಇರಲಿ, ಹೈ ಫ್ಲೇಮಲ್ಲೆಲ್ಲ ಕರಿಯೋದಕ್ಕೆ ಹೋಗಬೇಡಿ.
ಇಲ್ಲಿ ನಾನು ಪಕ್ಕದಲ್ಲಿ ಟೀ ಕೂಡ ಇಟ್ಕೊಂಡಿದ್ದೀನಿ. ಅವ್ರು ಇನ್ನೇನು ಹೊರಟ್ಬಿಡ್ತಾರೆ. ವೆಡ್ಡಿಂಗ್ ಕಾರ್ಡ್ ಕೊಡೋದಕ್ಕೆ ಬಂದಿದ್ದರು ಬೆಂಗಳೂರಿಗೆ, ಹಾಗಾಗಿ ನನ್ನ ಮನೆಗೆ ಬಂದಿದ್ದಾರೆ. ನೋಡಿ, ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಕೂಡ ಒಡೆದಿಲ್ಲ, ಒಂದು ಕೂಡ ಎಣ್ಣೆ ಒಳಗೆ ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಈ ತುಂಬ ಮಳೆ ಬೆಂಗಳೂರಲ್ಲಂತೂ, ಅದು ಕೂಡ ಅವ್ರು ಸಂಜೆ ಟೈಮಲ್ಲಿ ಬಂದಿದ್ರಲ್ವ, ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಮೇಲ್ಗಡೆ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ, ಒಳಗಡೆ ಅಷ್ಟೇ ನೋಡಿ ಚೀಸೆಲ್ಲ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿತ್ತು. ಬಹಳ ಖುಷಿಪಟ್ಟು ಮಕ್ಕಳು ತಿಂದರು. ನನಗಂತೂ ತುಂಬಾ ಖುಷಿ ಆಯಿತು. ಆ ಮಕ್ಕಳು ಪ್ಯಾಕ್ ಕೂಡ ಮಾಡಿ ತಗೊಂಡೋದ್ರು. ನೋಡಿ ಈ ರೀತಿ ಬಂದಿತ್ತು, ಭಾಳ ಟೇಸ್ಟಿಯಾಗಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. Thank you so much. ನಮಸ್ಕಾರ.